Hi friends, welcome back to ShriVeeru vlogs. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡ್ಕೊಂಡು ಬನ್ನಿ. ಹಾಗೆ ಇವತ್ತು ಒಂದು ಗುಡ್ ನ್ಯೂಸ್ ಕೂಡ ನನಗೆ ಇರುವಂಥದ್ದು. ಸೊ ಇದರಿಂದ ತುಂಬ ಖುಷಿಯಾಗಿದೆ. ಆ್ಯಂಡ್ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ವಿಡಿಯೋಸ್ನ ನಿಮ್ಮ ಮುಂದೆ ತರಬೇಕು ಅನ್ನೋ ಆಸೆ ಕೂಡ ಇದೆ. ಸೊ ಅದೇನಪ್ಪ ಅಂತ ನೀವು ಗೆಸ್ ಮಾಡಿರ್ಬೋದು ಅಥವಾ ತಮ್ಮನೇಲಿ ನೋಡಿ ಕೂಡ ಗೊತ್ತಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಏನಪ್ಪ ಅಂತಂದರೆ, ಫಸ್ಟು ನಾನು ಹೇಳ್ಬಿಡ್ತೀನಿ. ಇವತ್ತು ಬಂದುಬಿಟ್ಟು ದೀಪಾವಳಿ ಪಾಡ್ಯ. ನಿನ್ನೆ ಅಮಾವಾಸ್ಯೆ ಇದ್ದಿದ್ದು. ಅಮಾವಾಸ್ಯೆ ದಿನ ಫಸ್ಟು ಆ್ಯಕ್ಚುಲಿ ಇದು ಏನಪ್ಪ ವಿಷಯ ಅಂತಂದರೆ, 21st Deepavali ಅಮಾವಾಸ್ಯೆ. ಆ್ಯಕ್ಚುಲಿ ಎಸ್, ದೀಪಾವಳಿ ಅಮಾವಾಸ್ಯೆ. ಪ್ರತಿ YouTube Payment ಕೂಡ 21ಗೆ ಆ್ಯಡ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಿನ್ನೆ ನನಗೂ ಕೂಡ ನನ್ನ ಮೊದಲನೇ ಪೇಮೆಂಟ್ ಆ್ಯಡ್ ಆಗಿದೆ. ಸೊ ಇದರಿಂದ ನನಗೆ ತುಂಬ ಖುಷಿ ಇದೆ. ನಿನ್ನೆ ಅದು ಸಡನ್ನಾಗಿ ಬಂದಾಗ ಯಜಮಾನ್ರು ಹೇಳಿದರು, ಏನೋ ಎಕ್ಸೈಟ್ಮೆಂಟ್ ಅನಿಸ್ಲಿಲ್ಲ. ಇವತ್ತು ಸ್ವಲ್ಪ ಆ ಫೀಲ್ ಕೊಡ್ತಾ ಇದೆ ನನಗೆ, ಒಟ್ಟಿನಲ್ಲಿ ಅಮೌಂಟ್ ಬಂತಲ್ಲ ಅಂತ ಹೇಳಿಬಿಟ್ಟು. ಸೊ ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬ ಕೆಲಸ ಇತ್ತು, ಹಾಗಾಗಿ ನಿನ್ನೆನೇ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ನಿನ್ನೆ ಏನಪ್ಪ ಅಂತಂದರೆ, ಊರಲ್ಲಿ ನಮ್ಮ ತಾತ ಅವ್ರದ್ದು ಪುಟ್ಟದಾಗಿ ಒಂದು ಅಂಗಡಿ ಇದೆ. ಸೊ ಆ ಅಂಗಡಿದು ಪೂಜೆ ಎಲ್ಲ ಇತ್ತು, ಅದಕ್ಕೋಸ್ಕರ ಅಲ್ಲಿಗೂ ಹೋಗಬೇಕಾಗಿತ್ತು. ಆ್ಯಂಡ್ ಅಮಾವಾಸ್ಯೆ ಪೂಜೆನೇ ವಿಶೇಷ. ನಮ್ಮ ಮನೆಯಲ್ಲಿ ಅಮಾವಾಸ್ಯೆ ಬಂತು ಅಂದ್ರೇ ಪೂಜೆ ಎಲ್ಲದೂ ಕೂಡ ತುಂಬ ತಡವಾಗಿ ಆಗ್ಬಿಡುತ್ತೆ. ಅದ್ರ ಜೊತೆಗೇ ನಿನ್ನೆ ಇದು ಸಣ್ಣ ಹಬ್ಬ ಅಲ್ಲ ಅಲ್ವಾ, ದೀಪಾವಳಿ ಅಮಾವಾಸ್ಯೆ ಅಂತಂದರೆ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ. ಹಾಗಾಗಿ ನಿನ್ನೆ ಸ್ವಲ್ಪ ಅಡುಗೆ ಮಾಡೋ ಕೆಲಸ ಅದೆಲ್ಲ ಜಾಸ್ತಿ ಇತ್ತು. ಪ್ರತಿ ಅಮಾವಾಸ್ಯೆ ಅಂದರೆ ಸಣ್ಣದಾಗಿ ಮಾಡಿಕೊಂಡು ನಾನು ಜಸ್ಟ್ ಒಂದು ಸ್ವಲ್ಪ ಇನ್ಸ್ಟಂಟಾಗಿ ಆಗುವಂಥ ಅಡುಗೆಯನ್ನು ಅಥವಾ ನೈವೇದ್ಯನ ಮಾಡಿಬಿಡ್ತಿದ್ದೆ ಬೆಳಗ್ಗೆ. ಬಟ್ ನಿನ್ನೆ ಆಗಿಲ್ಲ, ಹಬ್ಬ ದೊಡ್ಡ ಹಬ್ಬ ಆಗಿರೋದ್ರಿಂದ ಹೋಳಿಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದು ಕೂಡ ನಾರ್ಮಲ್ ಹೋಳಿಗೆ ಅಲ್ಲ, ಏನೋ ಅದು ಏನು ನಾವು ಹೂರ್ಣದ ಹೋಳಿಗೆ ಅಂತ ಹೇಳ್ತೀವಲ್ವ, ಬೇಳೆ ಹೋಳಿಗೆ ಅದನ್ನು ಮಾಡಿಲ್ಲ. ಸೊ ಬೇಳೆ ಹೋಳಿಗೆ ಮಾಡೋದು ಇನ್ನೂ ಜಾಸ್ತಿ ಟೈಮ್ ಹಿಡಿಯುತ್ತೆ. ಬಟ್ ನನಗೆ ಇನ್ನೂ ಅಷ್ಟೊಂದು ಬೇಳೆ ಹೋಳಿಗೆ ಮಾಡೋದಕ್ಕೆ ಬರ್ತಾ ಇಲ್ಲ. ಅವಾಗೊಮ್ಮೆ ಇವಾಗೊಮ್ಮೆ ಸ್ವಲ್ಪ ಟ್ರೈ ಮಾಡ್ತಾನೆ ಇದ್ದೀನಿ, ಆದರೂ ಕೂಡ ಪರ್ಫೆಕ್ಟಾಗಿ ಬರ್ತಾ ಇಲ್ಲ. ಸ್ವಲ್ಪ ಜಾಸ್ತಿ ಟೈಮ್ ಕೂಡ ತೊಗೊಳುತ್ತೆ ಅಂತ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ಕುಕ್ಕರಲ್ಲಿ ಬೇಯಿಸಬೇಕು. ಬೇಯಿಸಿದ ನಂತರ ಅದಕ್ಕೆ ನೀರೆಲ್ಲ ತೆಗೆದುಬಿಟ್ಟು ಆಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಜೊತೆಗೆ ಬೆಲ್ಲ ಆ್ಯಡ್ ಮಾಡಿ ಗ್ರೈಂಡ್ ಮಾಡಬೇಕು. ಅದಾಗಿದ ನಂತರ ಅದು ಅಳತೆ ಗಟ್ಟಿಗೆ ಬರಬೇಕು, ಇಲ್ಲ ಅಂತಂದರೆ ಸ್ವಲ್ಪ ನೀರು ನೀರಾಯಿತು ಅಂದರೆ ಹೋಳಿಗೆ ಸರಿಗೆ ಬರಲ್ಲ. ಈ ಥರ ಎಲ್ಲ ಸಮಸ್ಯೆ ಆಗೋದಕ್ಕೆ ಶುರು ಆಗಿಬಿಟ್ಟಿತ್ತು ನನಗೆ ಪದೇ ಪದೇ. ಸೊ ಒಂದು 2ರಿಂದ 3 ಬಾರಿ ನಾನು ಟ್ರೈ ಮಾಡಿದ್ದೀನಿ. ಅದರಲ್ಲೂ ಕೂಡ ಈ ಮನೆಗೆ ಬಂದಿದ್ದ ನಂತರ, ಹೊಸ ಮನೆ ಆಗಿದ ನಂತರ ಒಂದು 5 ಅಮಾವಾಸ್ಯೆ ಆದರೂ ಹೋಳಿಗೆ ಮಾಡಬೇಕು ಅಂತ ಹೇಳಿದರು. ಅದು ನನಗೆ ಗೊತ್ತಿರಲಿಲ್ಲ.
ಹೊಸ ಮನೆ ಆಗಿದ ನಂತರ, ಅದು ಸ್ವಂತ ಮನೆ ಆಗಿದ ನಂತರ ಮಾಡಬೇಕು ಅಂತ ನನಗೆ ಗೊತ್ತಿರಲಿಲ್ಲ, ಆಮೇಲೆ ಹೇಳಿದರು. ಸೊ ಅದಕ್ಕೋಸ್ಕರ ಆಮೇಲೆ ಅವರು ಇವರು ಹೇಳೋದು ಕೇಳಿಬಿಟ್ಟು ಅಟ್ಲೀಸ್ಟ್ ನನಗೆ ಆ ಅಮಾವಾಸ್ಯೆ ಮಾಡೋಕ್ಕೇನಾಗಿಲ್ಲ. ಈ ವರ್ಷ ಯುಗಾದಿ ಹಬ್ಬ ಬಂತು, ಅದೇ ನೆಕ್ಸ್ಟು ಯುಗಾದಿ ಹಬ್ಬಕ್ಕೆ ಹೊಸ ವರ್ಷಕ್ಕೆ ಹೊಸ ಮನೆಯಲ್ಲಿ ಹೋಳಿಗೆ ಮಾಡೋಣ ಅಂತ ಟ್ರೈ ಮಾಡಿದೆ. ಫಸ್ಟ್ ಟೈಮ್ ಚೆನ್ನಾಗಿ ಬಂತು. ಆದರೆ ಮತ್ತೆ ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ಯಾವಾಗ ಟ್ರೈ ಮಾಡೋಕೆ ಹೋದೆ, ಫಸ್ಟ್ ಟೈಮ್ ಮಾಡಿದಾಗ ಮತ್ತು ಆಮೇಲೆ ಹೇಗೆ ಬರುತ್ತೋ ಏನು ಬರುತ್ತೋ ಅಂತ ಭಯದಲ್ಲೇ ಸ್ವಲ್ಪ ಮಾಡಿಬಿಟ್ಟಿದ್ದೆ. ಹಾಗಾಗಿ ಸ್ವಲ್ಪ ಮಾಡಿದ್ದು ಕೂಡ ಅಷ್ಟು ಇದು ತಿಂದಷ್ಟು ಅನ್ನಿಸ್ಲಿಲ್ಲ. ಜಾಸ್ತಿ ಮಾಡಿದರೆ ಮತ್ತೆ ಹೆಚ್ಚಿಗೆ ಉಳಿದು ಬಿಡುತ್ತೇನೋ, ಸ್ವೀಟ್ ಮೊದಲೇ ಜಾಸ್ತಿ ಯಾರೂ ತಿನ್ನೋರಿಲ್ಲ, ನಾನು ಯಜಮಾನ್ರು ಮಕ್ಕಳು ಅಷ್ಟೇ, ನಮ್ಮ ಮೈದ್ನ ಒಮ್ಮೊಮ್ಮೆ ತಿಂತಾರೆ ತಿನ್ನಲ್ಲ, ಅದಕ್ಕೆ ಅವ್ರಿಗೆ ಆವಾಗಲೂ ತಿಂದು ತಿಂದು ಬೇಜಾರಾಗ್ಬಿಟ್ಟಿರುತ್ತೆ. ನಾನು ಮನೇಲೇ ಹೊಸದು ಮಾಡ್ತಿದ್ದೀನಿ, ನನಗೆ ಸ್ವಲ್ಪ ವಿಶೇಷ ಅನಿಸ್ಬೋದು ಅಂತ ಅಂದ್ಕೊಂಡು ಸ್ವಲ್ಪನೇ ಮಾಡಿದ್ದೆ ನಾನು. ಅದಕ್ಕೆ ಅದಾಗಿದ್ದ ನಂತರ ಇನ್ನೊಂದು ಸರಿ ಟ್ರೈ ಮಾಡಿದೆ, ತುಂಬಾ ಸಾಕು ಸಾಕಾಗೋ ಥರ ಕಾಡಿಸ್ಬಿಡ್ತು. ಅದಕ್ಕೆ ಬೇಡಪ್ಪ ಅಂತೇಳಿ ಅದ್ರ ಸಹವಾಸಕ್ಕೆ ಹೋಗಿರಲಿಲ್ಲ. ಲಾಸ್ಟ್ ಅಮಾವಾಸ್ಯೆಗೆ ಕ್ಯಾರೆಟ್ ಹೋಳಿಗೆ ಮಾಡೋಣ ಅಂತ ಕ್ಯಾರೆಟ್ ಹೋಳಿಗೆ ಟ್ರೈ ಮಾಡಿದೆ. ಅದು ಕೂಡ ಸ್ವಲ್ಪ ಈರುಳ್ಳಿ, ಸಾರಿ ಕ್ಯಾರೆಟು ಮತ್ತು ಕೊಕೊನಟ್ ಕೊಬ್ಬರಿಯನ್ನು ಎರಡೂ ತುರಿದ್ಬಿಟ್ಟು ಅದನ್ನು ಮಿಕ್ಸಿಗೆ ಗ್ರೈಂಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ನೀರು ಹೋಗೋವರೆಗೂ ಫ್ರೈ ಮಾಡಿಕೊಂಡು ಬೆಲ್ಲ ಮಿಕ್ಸ್ ಮಾಡಿ ಮಾಡ್ಕೊಳ್ಳೋದು. ಅದು ಕೂಡ ನೀರು ನೀರು ಬಂದುಬಿಡ್ತು. ಏನು ಅದು ಕೂಡ ಹೋಳಿಗೆ ಸರಿಯಾಗಿ ಬರಲಿಲ್ಲ. ಅದು ಕೂಡ ತುಂಬ ಕಷ್ಟಪಟ್ಬಿಟ್ಟೆ. ಅದಕ್ಕೆ ಬೇಜಾರಾಗಿ ಹೋಳ್ಗೆನೇ ಬಿಟ್ಬಿಡೋಕ್ಕೂ ಅನಿಸ್ಬಿಡ್ತು. ಆದರೂ ಮತ್ತೆ ನೋಡೋಣ ಅಂತ ನಿನ್ನೆ ಸಜ್ಜಕದ ಹೋಳಿಗೆ ಮಾಡೋಣ ಅಂತೇಳಿ ಒಂದು ಅಳತೆನಲ್ಲಿ ಸಜ್ಜಕದ ಹೋಳಿಗೆ ಮಾಡಿದೆ. ತುಂಬ ಚೆನ್ನಾಗಿ ಬಂತು. ಬಟ್ ಟೈಮ್ ಅಂತೂ ಹಿಡೀತು ಸಜ್ಜಕದ ಹೋಳಿಗೆ. ಯಾಕಂದರೆ ಸಜ್ಜಕ ಮಾಡಿಕೊಂಡು ಅದನ್ನು ಉಂಡೆ ಕಟ್ಕೊಂಡು ಅದರೊಳಗಡೆ ತುಂಬಿ ಹೋಳಿಗೆ ಮಾಡ್ಕೊಳ್ಳೋದು. ಜೊತೆಗೆ ಒಂದು ಪಲ್ಯ, ಹೀರೆಕಾಯಿ ಪಲ್ಯ ಮಾಡಿದೆ, ಕೋಸಂಬರಿ ಮಾಡಿದೆ, ಅನ್ನ ಸಾಂಬಾರು ಮಾಡಿದೆ. ಅದೆಲ್ಲ ಮಾಡಿ ದೇವ್ರ ನೈವೇದ್ಯಕ್ಕೆ ಮಾಡಿ ಮತ್ತು ದೇವಸ್ಥಾನಕ್ಕೆ ಹೋಗೋದೆಲ್ಲ ಇತ್ತು. ಕಾಯಿ ಒಡ್ಸ್ಕೊಂಬರೋದು ಪ್ರತಿ ಅಮಾವಾಸ್ಯೆ ಎಲ್ಲ ದೇವಸ್ಥಾನಕ್ಕೂ ಕಾಯಿ ಒಡೆಸೋದು ಅದೆಲ್ಲ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ಅದು ಹೋಗಿ ಅದಾಗಿದ ನಂತರ ಊರಿಗೆ ಹೊರಟೋದ್ವಿ. ಈ ಇದರಲ್ಲಿ ಆ ಒಂದು ಟೆನ್ಷನಲ್ಲಿ, ಆ ಒಂದು ಜಂಜಡದಲ್ಲಿ ನಿನ್ನೆ ಅಮೌಂಟ್ ಬಂದಿರೋದನ್ನು ನಾವು ಮೆಸೇಜ್ ರಿಸೀವ್ ಮಾಡಿಕೊಂಡ್ರು ಕೂಡ ನನಗೆ ಅದೇನೋ ಖುಷಿ ಅನ್ನಿಸ್ಲಿಲ್ಲ. ಫುಲ್ ಹೋಗ್ಲಿ ಬಿಡಪ್ಪ ಏನೋ. ಮತ್ತು ಅದು ಬರೋದಂತೂ ಗೊತ್ತಿತ್ತು. ಆ್ಯಕ್ಚುಲಿ ವೇಟ್ ಮಾಡ್ತಾಯಿದ್ವಿ. ಮೊದಲೇ ನನಗೆ ಮೇಲ್ಗೆ ಮೆಸೇಜ್ ಬಂದಿತ್ತು, $100 ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನೇನು ಈ ಮಂತು 21, 22 ಈ ಥರ ಪೇಮೆಂಟ್ ಆ್ಯಡ್ ಆಗುತ್ತಲ್ವ, ಆ ಟೈಮಲ್ಲಿ ಆ್ಯಡ್ ಆಗುತ್ತೆ ಅಂತ ಗೊತ್ತಿತ್ತು. ಸೊ ಗೊತ್ತಿರೋದೇ ಅದರಲ್ಲೂ ಕೂಡ ತುಂಬ ವರ್ಷ ಆಗಿತ್ತು. ನಾನು ಯೂಟ್ಯೂಬ್ ಶುರು ಮಾಡಿ 4 ವರ್ಷ ಆಯಿತು. ಸೊ 4 ವರ್ಷ ಆಗಿದ ನಂತರ ಅಷ್ಟೊಂದು ಎಕ್ಸೈಟ್ಮೆಂಟ್ ಇರಲ್ಲ. ಇಮಿಡಿಯೇಟ್ಲಿ ಬೇಗ ಸಿಕ್ಕಿತ್ತು ಅಂದರೆ ಖುಷಿ ಇರೋದು. ಬಟ್ ಆದರೂ ಫಸ್ಟ್ ಟೈಮ್ ಅಂದಮೇಲೆ ಖುಷಿ ಇದೆ, ಇಲ್ಲ ಅಂತಲ್ಲ. ಸೊ ತುಂಬ ಕಾಯಿಸಿದೆ ಅಲ್ವಾ, ಅದಕ್ಕೋಸ್ಕರ. ಬಟ್ ಎಫರ್ಟ್ ಏನು ನಾನು ಎಲ್ಲಿವರೆಗೂ ಎಫರ್ಟ್ ಹಾಕಿದ್ದೀನೋ ಅಷ್ಟು ಪ್ರತಿಫಲ ನನಗೆ ಸಿಕ್ಕಿದೆ, ಅದೊಂದು ಖುಷಿ ಅಷ್ಟೇ.
ನಮ್ಮ ಎಫರ್ಟ್ ಎಷ್ಟಿರುತ್ತೋ ಅಷ್ಟು ಮಾತ್ರ ಸಿಗುತ್ತೆ. ನಾವು ಪ್ರತಿದಿನ ಸರಿಯಾದ ರೀತಿಯಲ್ಲಿ ಒಂದು ವಿಡಿಯೋ ಮಾಡೋದಂದ್ರೂ ಅಷ್ಟು ಸರಳ ಅಲ್ಲ, ಯಾರಿಗೇ ಆಯಿತು, ನಾನು ಅಷ್ಟೇ ಅಲ್ಲ, ಬೇರೆ ಯಾರಿಗಾದರೂ ಅಷ್ಟೇ. ಡೈಲಿ ಎಷ್ಟು ಕಷ್ಟಪಟ್ಕೊಂಡು ಹೇಗೆ ವಿಡಿಯೋ ಹಾಕ್ತಾರೆ ಅದು ನಮಗೆ ಮಾತ್ರ ಗೊತ್ತು, ಯೂಟ್ಯೂಬ್ ಮಾಡೋರಿಗೆ. ಸೊ ಅಷ್ಟು ಕಷ್ಟಪಟ್ಕೊಂಡು ಪ್ರತಿದಿನ ಹಾಕಿದವ್ರಿಗೆ ಒಳ್ಳೆ ಪ್ರತಿಫಲ ಸಿಕ್ಕೇ ಸಿಕ್ಕಿರುತ್ತೆ, ಇಲ್ಲ ಅಂತಲ್ಲ. ಬಟ್ ನಾನು ಕೂಡ ಕಷ್ಟಪಟ್ಟಿದ್ದೀನಿ, ಸ್ವಲ್ಪ ಏನು ಕಷ್ಟಪಟ್ಟಿಲ್ಲ, ಕಷ್ಟಪಟ್ಟಿದ್ದೀನಿ, ಮಾಡಿದ್ದೀನಿ. ಅದಕ್ಕೆ ಪ್ರತಿಫಲ ಇಷ್ಟು ಲೇಟಾಗಿ ಸಿಕ್ಕಿರೋದು ಎಲ್ಲೋ ಒಂದು ಕಡೆ ಒಂದು ಸರಿ ಫೀಲ್ ಆಗುತ್ತೆ. ಪರವಾಗಿಲ್ಲ, ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ ಅಂತ ಹೋಪ್ಸ್ ಬಿಟ್ಕೊಳ್ದೇ ನಾನು ಕಾಯ್ತಾ ಇದ್ದೆ ತಾಳ್ಮೆಯಿಂದ. ಯಾವತ್ತೂ ಗಿವ್ ಅಪ್ ಮಾಡಲಿಲ್ಲ. ಎಷ್ಟೇ ಬಂದರೂ ಫೇಸ್ ಮಾಡಬೇಕು ಅಂತೇಳಿ ಫೇಸ್ ಮಾಡಿಕೊಂಡು ನಾನು ಅದೆಲ್ಲದು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಬಿಟ್ಟಿದ್ರೆ ಇದು ಕೂಡ ಸಾಧ್ಯ ಆಗ್ತಿರ್ಲಿಲ್ಲ ಇವತ್ತು. ಅದಕ್ಕೋಸ್ಕರ ಬಿಟ್ಕೊಟ್ಟಿಲ್ಲ. ಇವತ್ತು ಪೇಮೆಂಟ್ ಆ್ಯಕ್ಚುಲಿ ಬಂದಿದೆ, ಇನ್ನೇನು ಹೊರಗಡೆ ಹೋಗಿ ಪೇಮೆಂಟ್ನ ಎತ್ಕೊಂಡು ಬರಬೇಕು ಅಂತ ಆಸೆ ಇದೆ. ಯಜಮಾನ್ರದ್ದು ಒಂದು ಏನಪ್ಪ ಅಂದರೆ, ನನ್ನ ಅರ್ನಿಂಗ್ಸ್ ಯಾವುದ್ರಲ್ಲೇ ಇರಲಿ, ಅದು ಏನೇ ಇರಲಿ, ಯಾವಾಗಲೂ ಅಷ್ಟೇ, ಈಗಷ್ಟೇ ಅಲ್ಲ, ಮೊದಲಿಂದನೂ ಅಷ್ಟೇ, ನನ್ನ ಅರ್ನಿಂಗ್ಸ್ ನಾನು ಏನೇ ಅರ್ನ್ ಮಾಡಲಿ, ಯಾವುದೇ ವಿಷಯದಲ್ಲಿ ಅರ್ನ್ ಮಾಡಲಿ, ಅದು ಸಪ್ರೇಟಾಗಿ ನಿನ್ನ ಜೊತೆ ನಿನಗೇನೆ ನಿನ್ಗಂತಲೇ ಮೀಸಲಿರ್ಬೇಕದು. ನಂದು ಫ್ಯಾಮಿಲಿ ಅಲ್ವಾ ಇದು, ನನ್ನ ಫ್ಯಾಮಿಲಿಗೋಸ್ಕರ ನಾನು ಮಾತ್ರ ಏನೋ ಅಫೋರ್ಡ್ ಮಾಡಬೇಕು, ಖರ್ಚು ಮಾಡಬೇಕು ಅಂತ ಅವ್ರ ಒಪಿನಿಯನ್, ಅವ್ರು ಮಾತ್ರ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಬಟ್ ಈಗ ಸಿಚುವೇಶನ್ ಆಗಿಲ್ಲ. ಮೊದಲೆಲ್ಲ ಆಗಿತ್ತು, ಇಬ್ಬರೇ ಇದ್ದಾಗೆಲ್ಲ ಆ ಥರ ಮಾಡ್ಕೊಳ್ತಿದ್ರು. ನಂದು ಏನೇ ಬರಲಿ ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಡ್ತಿದ್ರು. ನನಗೆ ಅಂತಲೇ ಏನಾದರೂ ಒಂದು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡೋದು, ಇಲ್ಲ ಬೇರೆ ಕಡೆ ಎಲ್ಲಾದರೂ ದೊಡ್ಡದಾಗಿನೇ ಇನ್ವೆಸ್ಟ್ ಮಾಡೋದು, ಈ ಥರ ಮಾಡ್ಕೋತಾ ಇದ್ದರು. ಇವಾಗ ಮಕ್ಕಳಾದ್ಮೇಲೆ ಹಾಗೆ ಮನೇಲಿ ಖರ್ಚು ಕೂಡ ಜಾಸ್ತಿ ಆದಮೇಲೆ ನಂದು ಎಲ್ಲದೂ ಕೂಡ ನಾನು ಸ್ಪೆಂಡ್ ಮಾಡ್ತಾನೆ ಇರ್ತೀನಿ. ಮನೆಯಲ್ಲಿ ಪ್ರತಿದಿನ ಒಂದೊಂದು ಖರ್ಚು ಇದ್ದೇ ಇರುತ್ತೆ. ನನ್ನ ಕೈಯಲ್ಲಿ ಇದ್ದಿರೋ ಅಮೌಂಟನ್ನ ನಾನು ಖರ್ಚು ಮಾಡಬೇಕಾಗುತ್ತೆ ಅಂತ ಅಂದ್ಕೊಂಡು ಪ್ರತಿಯೊಂದು ಮಾಡ್ಕೊಳ್ತೀನಿ. ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಏನಿರುತ್ತೆ ಅದನ್ನೆಲ್ಲ ಯಜಮಾನ್ರು ನೋಡ್ಕೊಳ್ತಾರೆ, ಈ ಥರ ಮಾಡ್ಕೊಳ್ತೀನಿ. ಬಟ್ ಇದು ಕೂಡ ಈ ಒಂದು ಏನು ಅಮೌಂಟ್ ಬಂದಿದೆ, ಅರ್ನಿಂಗ್ಸ್ ಬಂದಿದೆ, ಇದು ಕೂಡ ಡೈರೆಕ್ಟಾಗಿ ಅಕೌಂಟ್ಗೆ ಬಂದಿರೋದಲ್ವ. ಸೊ ಅದಕ್ಕೋಸ್ಕರ ಅದನ್ನು ಅವರು ಕೈಯಲ್ಲಿ ತೊಗೊಳೋದು ಬೇಡ, ಅದು ಇನ್ವೆಸ್ಟ್ ಆಗಿಯೇ ಹಿಂದೆ ಇರಲಿ ಅಂತ ಅವ್ರ ಆಸೆ. ಬಟ್ ನಾನು ಒಂದಿಷ್ಟು ನನ್ನ YouTube Payment ಬಂದಿದ್ದ ನಂತರ ಕೆಲವೊಂದಿಷ್ಟು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ, ಅದನ್ನೆಲ್ಲ ಮಾಡಬೇಕು ಅಂತ ಹೇಳ್ಕೊಂಡು. ಸೊ ಅದಕ್ಕೋಸ್ಕರ ಆ ಒಂದು ಅಮೌಂಟನ್ನು ಬೇಕು ನನಗೆ, ನಾನು ಬೇರೆ ಕಮಿಟ್ಮೆಂಟ್ ಇದೆ ನನಗೆ, ಅಲ್ಲೆಲ್ಲ ಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿದೆ ಯಜಮಾನ್ರಿಗೆ. ಸೊ ಹಾಗಿದ್ರೆ ಸರಿ ತೊಗೊಂಡು ಬರೋಣ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಏನಪ್ಪ ಅಂತಂದರೆ, ಒಂದಿಷ್ಟು ನನ್ನ ಮನ್ಸಿಗೆ ಏನೇ ಆಗಲಿ ಸಮಾಧಾನ, ನನಗೆ ದೇವರು ಯಾವುದಕ್ಕೂ ಕಡಿಮೆ ಮಾಡಿಲ್ಲ.
ನಂದು ಅದೇ ದುಡ್ಡನ್ನು ಸ್ವಲ್ಪ ಫಸ್ಟು ನಾನು ದೇವ್ರಿಗೆ ಏನಾದರೂ ಮುಟ್ಟಿಸ್ಬೇಕು ಅಂತ ನನ್ನ ಆಸೆ. ಅದೇ ದುಡ್ಡನ್ನೇ ತಗೋಬೇಕು, ಅದನ್ನು ಬಿಟ್ಟು ಮನೇಲಿರೋದು ಬೇರೆ ಯಾವುದೇ ದುಡ್ಡನ್ನು ಕೂಡ ನಾನು ಖರ್ಚು ಮಾಡೋದು ಬೇಡ ಅಂತ ನನಗೆ. ಅದಕ್ಕೋಸ್ಕರ ಅದೇ ದುಡ್ಡನ್ನು ನಾನು ತೊಗೊಂಡು ಬರಬೇಕು ಅಂತ ಹೇಳಿದ್ದೀನಿ ಯಜಮಾನ್ರಿಗೆ. ಹೋಗೋಣ ಅಂತ ಹೇಳಿದರು. ಬಟ್ ಇವತ್ತು ಪಾಡ್ಯದ ದಿನ ಅವರು ಆ ಕಡೆ ಈ ಕಡೆ ಜಾಸ್ತಿ ಲಕ್ಷ್ಮೀ ಪೂಜೆ ಮಾಡ್ತಾರಲ್ವ ಪಾಡ್ಯಕ್ಕೆ, ನಾವು ಇವತ್ತು ಮಾಡಲ್ಲ. ಅದಕ್ಕೋಸ್ಕರ ನಿನ್ನೆನೇ ಅಮಾವಾಸ್ಯೆ ಪೂಜೆ ಎಲ್ಲ ಗ್ರ್ಯಾಂಡಾಗಿ ಮಾಡಿ ಎಲ್ಲದೂ ಮುಗಿಸಿ ಇವತ್ತು ಸ್ವಲ್ಪ ಪಾಡ್ಯ ಅಂತ ಅಂದರೂ ಕೂಡ ಸಿಂಪಲ್ಲಾಗಿಯೇ ಇದ್ದೀವಿ. ನಮ್ಮದು ಬಂದುಬಿಟ್ಟು ಪಂಚಮಿಗೆ ಪೂಜೆ, ಅವತ್ತು ಮತ್ತೆ ಕೆಲಸ ಜಾಸ್ತಿ ಆಗುತ್ತೆ. ಪಾಡ್ಯದ ಪಂಚಮಿ ದಿನ ಹಬ್ಬ ಜೋರಾಗಿ ನಡೆಯುತ್ತೆ. ಅದಕ್ಕೋಸ್ಕರ ಇವತ್ತು ಪಾಡ್ಯಕ್ಕೆ ಅವರ ಕ್ಲೈಂಟ್ಸ್ ಆಗಿರ್ಬೋದು, ಅವರ ಫ್ರೆಂಡ್ಸ್ ಆಗಿರ್ಬೋದು, ಬೇರೆ ಎಲ್ಲರೂ ಇರ್ತಾರಲ್ವ, ಅವರೆಲ್ಲ ಇನ್ವೈಟ್ ಮಾಡಿದ್ದಾರೆ. ಅಲ್ಲಿಗೆಲ್ಲ ಹೋಗಿ ಬರ್ಬೇಕು, ನಾನು ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತ ಹೋಗಿದ್ದಾರೆ. ಇನ್ನು ಏನಪ್ಪ ಅಂತಂದರೆ ದೀಪಾವಳಿ ಹಬ್ಬಕ್ಕೆ ಇನ್ನೂ ಶಾಪಿಂಗ್ ಆಗಿಲ್ಲ ನಮ್ಮದು, ಅದೇ ಬೇಜಾರು. ಅದಕ್ಕೋಸ್ಕರ ದೀಪಾವಳಿ ಪೂಜೆದು ಶಾಪಿಂಗ್ ಮಾಡೋಣ ಅಂತ ಜಸ್ಟು ಗ್ರಾಸರಿ ಅಷ್ಟೇ ನಾನು ಮೊನ್ನೆ ಒಂದು ಶಾಪಿಂಗ್ ಮಾಡ್ಕೊಂಡು ಬಂದೆ. ಮನೆಗೆ ಬೇಕಿರೋ ಗ್ರಾಸರಿ ಎಲ್ಲದು ಏನು ಬೇಕೋ ಅದೆಲ್ಲ ಅಂತೇಳ್ಬಿಟ್ಟು. ಬಟ್ ಹಬ್ಬಕ್ಕೆ ಅಂತಲೇ ಮಾಡಿಲ್ಲ, ಮನೆಗೆ ಬೇಕಿರೋದಷ್ಟೇ ಮಾಡಿರೋದು. ಅದಕ್ಕೋಸ್ಕರ ಬಟ್ಟೆ ಖರೀದಿ ಮಾಡಿಲ್ಲ ಮಕ್ಕಳಿಗೆಲ್ಲ, ನಮಗೂ ಕೂಡ ಮಾಡಿಲ್ಲ. ನಾನಂತೂ ಯಾವತ್ತೂ ಕೂಡ ಹಬ್ಬಕ್ಕೆ ಅಂತ ಖರೀದಿ ಮಾಡಲ್ಲ. ಏನೋ ನಾನು ಈ ದೀಪಾವಳಿ ಹಬ್ಬಕ್ಕೆ ಅಂತ ಬಂದರೆ ಅವ್ರ ಆಫೀಸ್ ಪೂಜೆಗೆ ಲಕ್ಷ್ಮಿಯನ್ನು ಕೂರಿಸ್ತೀವಲ್ವ, ಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಸೀರೆಯನ್ನು ಚೂಸ್ ಮಾಡ್ಕೋತೀನಿ, ಸೀರೆಯನ್ನು ತೊಗೊಳ್ತೀನಿ. ಅದೇ ಸೀರೆನೇ ತಾನೇ ನಾನೇ ಉಟ್ಕೊಳ್ಳೋದು. ಮತ್ತೇನು ದೇವರಿಗೆ ಅಂತಲೇ ತೊಗೊಂಡಿದ್ರೆ ದೇವ್ರಿಗೆ ಉಡಿಸ್ತೀವಿ, ದೇವ್ರಿಗೆ ಯಾವಾಗಲೂ ದೇವರೇ ಹಾಕ್ಕೊಂಡು ತಿರ್ಗಾಡ್ತಾರೆ ಅಂತ ಇಲ್ವಲ್ಲ, ಅದಕ್ಕೆ ನನಗೆ ಏನು ಬೇಡ ಅಂತ ನಾನು ಯಾವತ್ತೂ ತೊಗೊಳ್ಳೋದಿಲ್ಲ. ಸೊ ಅದಕ್ಕೆ ದೀಪಾವಳಿಗೆ ಅಂತೂ ಹಬ್ಬಕ್ಕೆ ಅಂತ ತೊಗೊಳ್ಳೋದಂದರೆ ಅದೊಂದೇ ಬಟ್ಟೆನೇ ನಾನು ತೊಗೊಳ್ಳೋದು. ಮಿಡಲಲ್ಲಿ ಅದು ಇದು ಅಂತ ಹೇಳ್ಬಿಟ್ಟು ಏನಾದರೂ ಸುಮ್ಮನೆ ಬೇಕಿತ್ತು ಅಂತಂದರೆ ಅಥವಾ ಚೆನ್ನಾಗಿ ಕಾಣಿಸಿತ್ತು ಅಂತಂದರೆ ತೊಗೊಳ್ತಾನೆ ಇರ್ತೀನಿ. ಈಗಂತೂ ಸ್ಯಾರಿ ಬಿಸ್ನೆಸ್ ಮಾಡಿಬಿಟ್ಟು ಆ ಸ್ಯಾರಿ ಯಾವುದು ಚೆನ್ನಾಗಿ ಬರುತ್ತೋ ಅಥವಾ ಏನಾದರೂ ಒಂದು ಇದೆನಾ ಉಟ್ಕೋಬೇಕು ಅಂತ ಅನ್ನಿಸ್ತಾ ಅದಕ್ಕೆ ಕಾಂಪ್ರಮೈಸ್ ಆಗಲ್ಲ. ಉಟ್ಕೋಬೇಕು ಅಂತ ಅನ್ಸಿತ್ತು ನಾನೇ ಇನ್ನೂ ಸ್ವಲ್ಪ ಏನು ಅಂದರೆ ಕಾಂಪ್ರಮೈಸ್ ಆಗೋದು ಜಾಸ್ತಿ. ಬೇಡ ಸುಮ್ಮ ಸುಮ್ಮನೆ ಯಾಕೆ, ನಾನು ಇನ್ವೆಸ್ಟ್ ಮಾಡಿರೋದು ಬಿಸ್ನೆಸ್ಗೋಸ್ಕರ, ಅದನ್ನೇ ನಾನೇ ತೊಗೊಂಡ್ರೆ ಏಕೆ ಹೇಗೆ ಅಂತ ಅಂದ್ಕೊಂಡು ನಾನು ಇನ್ವೆಸ್ಟ್ ಮಾಡಿ ಅದನ್ನು ಯೂಸ್ ಮಾಡಲ್ಲ. ಬಟ್ ಯಜಮಾನ್ರಿಗೆ ಮನೇಲಿ ಅಷ್ಟೊಂದು ಇದ್ಬಿಟ್ಟು ಯಾಕೆ ಯೂಸ್ ಮಾಡಲ್ಲ, ಚೆನ್ನಾಗಿರೋದು ವೇರ್ ಮಾಡು, ಚೆನ್ನಾಗಿರೋದು ನೀನು ಕೂಡ ಹಾಕೋ, ನಿನಗಂತ ಇಟ್ಕೋ ಅಂತ ಹೇಳ್ತಿರ್ತಾರೆ. ಸೊ ಈಗಲೂ ಕೂಡ ಅದನ್ನೇ ಹೇಳೋ ಹೋಗಿದ್ದಾರೆ. ಬಟ್ಟೆ ಅಂತ ಅಂದರೆ ನೀನು ಮನೇಲಿ ಏನು ಸೀರೆ ತೊಗೊಂಡು ಇದಾವಲ್ಲ ಅದರಲ್ಲೇ ಚೆನ್ನಾಗಂತ ಅನಿಸಿದರೆ, ನಿನ್ಗೆ ಇಷ್ಟ ಇದ್ದರೆ ಅದರಲ್ಲಿದೆ ಒಂದು ಅವತ್ತಿನ ದಿನ ಉಟ್ಕೋಬೇಕಲ್ಲ, ಆ ಸೀರೆದು ಬ್ಲೌಸು ಈಗಲೇ ಬೇಗ ಸ್ಟಿಚ್ ಮಾಡೋದಕ್ಕೆ ಕೊಟ್ಟುಬಿಡು, ಮೊದಲೇ ಮನೇಲೇ ಇದ್ದಿತ್ತಲ್ಲ ಅದನ್ನೇ ಕೊಟ್ಟಿದ್ರೆ ಆಗೋಗಿತ್ತು ಅಂತ ಹೇಳ್ತಾಯಿದ್ರು. ಇಲ್ಲ ನಿನಗೆ ಬೇರೆ ಕಡೆ ಬೇಕಾ ತೊಗೊಳೋದಾದಿದ್ದರೆ ಬೇರೆ ಕಡೆನಾದರೂ ಹೋಗಿ ತಗೋ ಅಂತ ಹೇಳ್ತಾ ಇದ್ರು. ಬೇಡ ಅಂತ ಹೇಳಿದೆ. ಜಸ್ಟ್ ಲಕ್ಷ್ಮಿಗೋಸ್ಕರ ಅಂತೇಳಿ ಒಂದು ಸೀರೆನ ಎತ್ತಿಟ್ಕೊಂಡಿದ್ದೀನಿ. ನನಗೆ ಆ ಸೀರೆ ಇಷ್ಟ ಆಯಿತು, ಆ ಕಲರ್ ನನ್ನ ಹತ್ರ ಕೂಡ ಇಲ್ಲ, ಅದಕ್ಕೋಸ್ಕರ ಅದನ್ನು ಎತ್ತಿಟ್ಕೊಂಡಿದ್ದೀನಿ.
ಇನ್ನು ಮಕ್ಳ ಬಟ್ಟೆ ಏನೂ ತೊಗೊಂಡಿಲ್ಲ. ಮೊನ್ನೆ ಹೊಸಪೇಟೆಗೆ ಹೋಗಿದ್ದಾಗ ಶಾಪಿಂಗ್ ಮಾಡಿದ್ವಿ. ಮಕ್ಕಳಿಗೆ ದೀಪಾವಳಿಗೆ ಅಂತಲೇ ಶಾಪಿಂಗ್ ಮಾಡಿರೋದು. ಆದರೆ ದೀಪಾವಳಿ ಅವರು ಅವತ್ತಿನ ದಿನವೇ ದೀಪಾವಳಿ ಮಾಡಿಬಿಡ್ತಾರೆ. ಯಾವತ್ತು ತೊಗೊಂಡು ಬರ್ತಾರೋ ಅವತ್ತಿನ ದಿನವೇ ಅಪ್ಪ ಮಕ್ಕಳದು ದೀಪಾವಳಿ. ಸಾಮಾನ್ಯವಾಗಿ ಇತ್ತೀಚೆಗೆ ನನ್ನ ನೋಡಿ ಕಲಿತಿದ್ದಾಳೆ ಏನೋ, ನಂದೊಂದು ಸ್ವಲ್ಪ ಅವಳಿಗೆ ಬರ್ತಾ ಇದೇನೋ ಏನೋ, ಜೀನ್ಸ್ ಎಲ್ಲ ಸ್ವಲ್ಪ ಮ್ಯಾಚ್ ಆಗಿದೆ ಅವಳದು ನಂದು. ಅದಕ್ಕೋಸ್ಕರ ಅವಳದೇನಪ್ಪ ಅಂತಂದರೆ, ಯಾವುದೇ ಆಯಿತು ಹೊಸದು ತೊಗೊಂಡು ಬಂದರೆ ಆದಷ್ಟು ಬೇಗ ಹಾಕ್ಕೊಂಡು ಬಿಡಬಾರ್ದು, ಹಂಗೆ ಇಡಬೇಕು. ಹಂಗೆ ಇಟ್ಟರೆ ಅದು ಬೇಗ ಹಾಕ್ಕೊಂಡ್ಬಿಟ್ರೆ ಬೇಗ ಹಳೇದಾಗೋಗುತ್ತೆ ಅಂತೇಳ್ಬಿಟ್ಟು. ಸೊ ಅವಳು ಹೊಸದು ಡ್ರೆಸ್ ಹಾಕ್ಕೊಳ್ಳಮ್ಮ ಅಂತಂದರೆ ಹಾಕ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಹಳೇದಾಗುತ್ತೆ ಅದು ಬೇಡ, ಅದು ಹಂಗೆ ಇಡಬೇಕು, ಹಳೇದಾಗುತ್ತೆ ಅದನ್ನು ಬೇಡ. ಬ್ರಷ್ ತೊಗೊಂಡಿದ್ದಾರೆ, ಹಲ್ಲು ತಿಕ್ಕೋ ಬ್ರಷ್ಷು, ಅದನ್ನು ಕೂಡ ಯೂಸ್ ಮಾಡ್ತಿಲ್ಲ. ಸಾತು ಆಗಲೇ ಯೂಸ್ ಮಾಡಿ ಹಳೆ ಮಾತಾಯಿತು. ಅಂಡ್ ಒಂದು ಡ್ರೆಸ್ ತೊಗೊಂಡಿದ್ದಾಳೆ. ಡ್ರೆಸ್ಸನ್ನು ಆ್ಯಕ್ಚುಲಿ ಹೊಸಪೇಟೆಯಲ್ಲಿ ಒಂದು ನಮ್ಮ ಅವ್ರದ್ದು ಬರ್ಡೇ ಇತ್ತು, ನಮ್ಮ ಭಾವದು, ನಮ್ಮ ಅಕ್ಕನ ಗಂಡಂದು. ಸೊ ಅದ್ರ ಸೆಲೆಬ್ರೇಷನ್ ವೀಡಿಯೋ ಕೂಡ ಎಲ್ಲ ಡಿಲೀಟ್ ಆಗೋಗಿತ್ತು, ಏನು ಮಾಡಲಿಕ್ಕಾಗಲ್ಲ. ಆವಾಗೇನೆ ನಾನು ಆ ಡ್ರೆಸ್ಸನ್ನು ವೇರ್ ಮಾಡು, ಹೊಸದಿದೆ ಅಂತ ಕೊಟ್ಟರೆ ಅವತ್ತು ಕೂಡ ಬೇಡ ಅಂತ ಹಠ ಮಾಡಿದ್ಲು. ಮತ್ತು ನಮ್ಮ ಅಕ್ಕ ಇಲ್ಲ ಸಮು ಹೊಸದು ಚೆನ್ನಾಗಿ ಕಾಣುತ್ತೆ, ದೊಡ್ಡಪ್ಪನ ಬರ್ಡೇ ಮಾಡಬೇಕಲ್ಲ ಅಂತ ಹೇಳಿದಾಗ ಆವಾಗ ಅದನ್ನು ವೇರ್ ಮಾಡಿದ್ಲು. ಅದಾಗಿದ ನಂತರ ಬಂದಿದ್ದ ನಂತರ ಬೆಂಗಳೂರು ಹೋಗೋದಿತ್ತಲ್ವ, ಬೆಂಗ್ಳೂರಿಗೆ ಹೋಗಿದ ನಂತರ ಮತ್ತೆ ಯಾಕೆ ಅದು ಇದು ಹೊಸದೇ ಇದಾವಲ್ಲ ತೊಗೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅದೇ ಡ್ರೆಸ್ಸನ್ನು ಇಟ್ಕೊಂಡ್ರೆ ಅಲ್ಲಿ ಕೂಡ ಅದನ್ನು ಹಾಕ್ಕೊಳಕ್ಕೆ ರೆಡಿ ಇಲ್ಲ. ಹೊಸದು ಯಾಕೆ ತೊಗೊಂಡು ಬಂದು ನೀನು, ಇಟ್ಕೋಬೇಡ ನನ್ನ ಡ್ರೆಸ್ ಅಂತ ನೈಟೇ ಹೇಳಿದ್ಲು. ಅಲ್ಲಿ ಹೋಗಿಂದ ಹಠ, ಅದನ್ನು ಯಾಕೆ ತೊಗೊಂಡು ಬಂದು, ಅದು ಹಳೇದಾಗುತ್ತೆ, ನನಗೆ ಹಳೆ ಡ್ರೆಸ್ಸೇ ಕೊಡು ಅಂತ. ಅಲ್ಲಿ ತಂದಿಲ್ಲಮ್ಮ ಅಂದಿದ್ದಕ್ಕೆ ಬೇರೆ ಚಾನ್ಸ್ ಇಲ್ಲ ಅಂತ ಹೊಸದು ಹಾಕ್ಕೊಂಡ್ಲು. ಅಲ್ಲಿ ಕೂಡ ಹಾಗೆ ಮಾಡಿದ್ಲು, ಹೊಸದು ಮಾತ್ರ ಬಳಕೆ ಮಾಡಬಾರ್ದು. ಇವನ್ ಸ್ಲಿಪ್ಪರ್ಸು 2-3 ಜೊತೆ ಸ್ಲಿಪ್ಪರ್ಸ್ ತೊಗೊಂಡಿದ್ದಾಳೆ, ಒಂದು ಶೂ ಥರ, ಒಂದು ಸ್ಯಾಂಡಲ್ ಥರ, ಒಂದು ಕ್ರಾಕ್ಸ್ ಥರ. ಸೊ ಅದು ಕೂಡ ಹೊಸದಂತೆ, ಅದನ್ನು ಯೂಸ್ ಮಾಡಲ್ಲ ಅಂತ ಹಳೇ ಚಪ್ಪಲ್ನೇ ಹಾಕ್ಕೊಂಡು ತಿರ್ಗಾಡ್ತಿದ್ದಾಳೆ ಈಗಲೂ ಕೂಡ. ಸಾತು, ಅವೆರಡನ್ನೂ ಬಳಸಿದ್ದಾಯಿತು, ಪ್ಯಾಂಟು ಬಳಸಿದ್ದಾಯಿತು, ಡ್ರೆಸ್ಸು ಬಳಸಿದ್ದಾಯಿತು, ಎಲ್ಲದೂ ಮಾಡಿದ್ದಾಯಿತು. ದೀಪಾವಳಿ ಹಬ್ಬನೇ ಮುಗಿಸಿದ್ದಾಯ್ತು ಅವನು. ಸೊ ಇವಳು ಮಾತ್ರ ಇನ್ನೂ ಬೇಡ ಬೇಡ ಅಂತ ಅನ್ಕೊತಾನೇ ಇದ್ದಾಳೆ, ಯಾವುದು ಕೂಡ ಬಳಸ್ತಾನೇ ಇಲ್ಲ. ಅದಕ್ಕೋಸ್ಕರ ಶಾಪಿಂಗ್ ಕೂಡ ಇವತ್ತು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹೋಗಬೇಕು, ನೋಡಬೇಕು, ಏನು ಇಲ್ಲೇ ಸಾಧ್ಯ ಆದರೆ ಇಲ್ಲೇ ಚೆನ್ನಾಗಿ ಸಿಕ್ಕರೆ ಒಳ್ಳೆಯದು ಅಂತ ಅಂದ್ಕೊಳತ್ತೀನಿ. ಬಟ್ ನಮ್ಮ ಮನೆಯವ್ರಿಗೆ ಇಂಟ್ರೆಸ್ಟ್ ಇಲ್ಲ ಇಲ್ಲಿ ತೊಗೊಳೋದಕ್ಕೆ. ಸ್ವಲ್ಪ ಅವ್ರಿಗೆ ಏನೋ ಸ್ವಲ್ಪ ಬ್ರ್ಯಾಂಡೆಡ್ ಬೇಕು ಅನ್ನೋ ಥರ. ಅವ್ರ ಮೈಂಡ್ಸೆಟ್ ಹೇಗೆ ಅಂದರೆ, ನಾನು ಯಾವಾಗ ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಕೊಳ್ತೀನೋ ಆವಾಗೇ ನಾನು ಖುಷಿ ಅನಿಸೋದು, ನನ್ನ ಮನಸ್ಸಿಗೆ ಇದು ಸಮಾಧಾನ ಸಿಕ್ಕೋದು ಅಂತ ಅವರ ಒಂದು ಆಸೆ. ಕೆಲವೊಬ್ರಿಗೆ ಅದು ಇದ್ದೇ ಇರುತ್ತೆ, ಅದ್ರ ಬಗ್ಗೆ ನಾನು ಅವ್ರಿಗೆ ಹೇಳೋಕ್ಕೋಗಲ್ಲ. ನಾನು ತುಂಬ ವೀಡಿಯೋಸ್ಗಳನ್ನ ನೋಡ್ತಿರ್ತೀನಿ, ಅದನ್ನು ಕೂಡ ಆಲ್ಮೋಸ್ಟು. ಯಾವಾಗ ನಮ್ಮ ಮನ್ಸಿಗೆ ಭಾಳ ಸ್ಟ್ರೆಸ್ ಇರುತ್ತೆ, ಬೇಜಾರಿರುತ್ತೆ, ಅಥವಾ ಒಂದು ಏನೋ ಒಂದು ಗೊಂದಲದಲ್ಲಿ ಇರ್ತೀವಿ, ಯಾವುದೋ ಟೆನ್ಷನಲ್ಲಿ ಇರ್ತೀವಿ ಅಂತ ಅನಿಸಿದಾಗ ನಮಗೇನು ಇಷ್ಟನೋ ಅದನ್ನು ಮಾಡಿಬಿಡ್ಬೇಕಂತೆ. ಈವನ್ ಒಂದು ಹೊಸ ಬಟ್ಟೆ ಹಾಕ್ಕೊಳ್ಳೋದಾದ್ರೂ ಕೂಡ ಅಷ್ಟೇ. ಆ ಥರ ಆಗಿದ್ದರೆ ಮಾತ್ರ ಎಲ್ಲೋ ಒಂದು ಕಡೆ ಆ ಸ್ಟ್ರೆಸ್ಸಿಂದ ನಾವು ಹೊರಗೆ ಬರ್ತೀವಿ. ಅದು ಸೈಕಾಲಜಿ ಪ್ರೂವ್ ಆಗಿದೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅವರು ವರ್ಷ ಪೂರ್ತಿ ಭಾಳ ಟೆನ್ಷನ್ ಇರ್ತಾರೆ, ಭಾಳ ಬೇಜಾರಲ್ಲಿರ್ತಾರೆ. ಬೇಜಾರಿರಲ್ಲ, ಬಟ್ ತುಂಬ ಬ್ಯುಸಿ ಪರ್ಸನ್. ಅದಕ್ಕೋಸ್ಕರ ಅವರು ಬ್ರ್ಯಾಂಡೆಡ್ಡೇ, ಇವನ್ ಸ್ಲಿಪ್ಪರ್ಸ್ ಆಗಿರ್ಬೋದು, ಒಂದು ಪರ್ಫ್ಯೂಮ್ ಮೊದಲು ಮಾಡಿ, ಒಂದು ಪೌಡ್ರು ಮೊದಲು ಮಾಡಿ, ಎಲ್ಲದೂ ಬ್ರ್ಯಾಂಡೆಡ್ಡೇ ಚೆನ್ನಾಗಿರಬೇಕು ಅನ್ನೋ ಆಸೆ ಅವ್ರದ್ದು. ಸೊ ಫಸ್ಟು ನಾನೆಲ್ಲ ಬೈತಾ ಇದ್ದೆ, ಒಂದೊಂದು ಇದಕ್ಕೂ ಕೂಡ ಯಾಕೆ ಇಷ್ಟು ದೊಡ್ಡ ದೊಡ್ಡ ಖರ್ಚು ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಆ ಥರ ನಾನು ಮಾಡಲ್ಲ. ಆ್ಯಕ್ಚುಲಿ ಅದರಿಂದ ಅವ್ರಿಗೆ ಖುಷಿ ಇದೆ ಅಂತಂದರೆ, ಅವರು ಅದನ್ನು ಅವ್ರಿಗೋಸ್ಕರ ಖರ್ಚು ಮಾಡ್ಕೊಳ್ತಾರೆ ಅಂದರೆ ಖುಷಿಯಾಗಿಯೇ ಖರ್ಚು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇರ್ತೀನಿ. ಇವನ್ ಮಕ್ಕಳಿಗಾದ್ರೂ ಅವ್ರು ಮಾಡೋದೆಲ್ಲ ಮಕ್ಕಳಿಗೋಸ್ಕರನೇ ಅಂದಮೇಲೆ ಮಕ್ಕಳಿಗೆ ಬ್ರ್ಯಾಂಡೆಡ್ಡೇ ಹಾಕಬೇಕು ಅನ್ನೋ ಅವ್ರ ಆಸೆ ಏನಿದೆ ಅದನ್ನು ಯಾಕೆ ನಿರಾಸೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ನಾನು ಕೇಳೋಕೆ ಹೋಗಲ್ಲ. ಈಗ ಅದೇ ಒಂದು ಡಿಸ್ಕಷನ್ ಮಾಡಿ ಹೋಗಿದ್ದಾರೆ, ಇಲ್ಲ ತೊಗೊಂಡ್ರೆ ಚೆನ್ನಾಗಿರೋದೇ ತೊಗೋಬೇಕು, ಅದಕ್ಕೋಸ್ಕರ ಇಲ್ಲಿ ಅಲ್ಲ ಅಂದರೆ ಬೇರೆ ಕಡೆನಾದರೂ ಹೋಗಿ ತೊಗೊಂಡು ಬರ್ಬೇಕು ನಾನು ಅಂತ ಹೇಳಿದ್ದಾರೆ. ಇವತ್ತು ಆ್ಯಕ್ಚುಲಿ ರಜೆ ಇದೆ, ಇವನ್ ಟ್ಯೂಷನ್ ಕೂಡ ಹಾಲಿಡೇ ಕೊಟ್ಟಿದ್ದೀನಿ, ಅದಕ್ಕೋಸ್ಕರ ಬೇರೆ ಕಡೆ ಹೋಗಿ ತರೋಣ ಅಂತ ಹೇಳಿದ್ದಾರೆ. ಯಾರೇನಾದರೂ ತಿಳ್ಕೊಳ್ಳಿ ಗೊತ್ತಿಲ್ಲ, ನಾವು ಮಾತ್ರ ಹೀಗೆ ಅಂತ ಅಂದ್ಕೊಂಡ್ಮೇಲೆ ಹಾಗೆ ಇರೋದು ಒಳ್ಳೆಯದು. ಸೊ ಒಟ್ಟಿನಲ್ಲಿ ಇವತ್ತಿನ ದಿನ ಪಾಡ್ಯದ ದಿನ, ಹಾಗೆ ದೀಪಾವಳಿ ಹಬ್ಬಕ್ಕೆ bumper offer, sorry bumper lottery ಅನ್ನೋ ಥರ ನನಗೆ YouTube Payment ಬಂದಿರೋದು. ಅಷ್ಟು ದೊಡ್ಡ ಅಮೌಂಟ್ ಏನಲ್ಲ ಅದು, ಬಟ್ ನಮ್ಮ ಕಷ್ಟಕ್ಕೆ, ನಮ್ಮ ಒಂದು ಪ್ರಯತ್ನಕ್ಕೆ ಸಿಕ್ಕಂಥ ಪ್ರತಿಫಲ ಅಲ್ವಾ. ಸೊ ಮನೇಲೇ ಕೂತ್ಕೊಂಡು ಇದು ಒಂದು ಕೂಡ ನನಗೆ ಎಲ್ಲೋ ಒಂದು ಅರ್ನಿಂಗ್ಸ್ ಅಂತ ಬಂದಾಗ ಮನೇಲೇ ಕೂತ್ಕೊಂಡು ಮಾಡಿರೋದಕ್ಕೂ ಕೂಡ ಸಾರ್ಥಕ ಅನ್ನೋ ಥರ ಅಮೌಂಟ್ ಸಿಕ್ಕಿದೆ. ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು ಇಷ್ಟು ಸಿಗುತ್ತೆ ಅಂತ, ಅಷ್ಟು ಬಂದಿದೆ, ಪರವಾಗಿಲ್ಲ, ಅಷ್ಟು ಸಾಕು ನನಗೆ. ಬಂದಿದ್ದರಲ್ಲಿ ಯಾವತ್ತಿಗೂ ಕೂಡ ನಾನು ಇಷ್ಟೇ ಆಗಲಿ ಅದನ್ನು ಖುಷಿ ಪಟ್ಕೊಂಡೇ ನಾನು ಬೆಳೆದು ಬಂದಿರೋದು, ಸಣ್ಣದ್ರಲ್ಲಿನೇ ಖುಷಿ ಪಟ್ಕೊಂಡು ಬಂದಿದ್ದೀನಿ. ಸೊ ನನಗೆ ಖುಷಿ ಇದೆ. ಇವನ್ ನನಗಿಂತ ಜಾಸ್ತಿ ಖುಷಿ ನಮ್ಮ ಮನೆಯವ್ರಿಗಿತ್ತು. ಅವರೇ ಹೇಳ್ತಾಯಿದ್ರು, ಎಕ್ಸೈಟ್ಮೆಂಟಲ್ಲಿ ಅವರೇ ಹೇಳ್ತಾಯಿದ್ರು. ಅವ್ರಿಗೆ ಅದು ದುಡ್ಡು ಬಂದಿದೆ ಅಂತ ಖುಷಿ ಅಲ್ಲ, ಏನೋ ಅಲ್ಲಿಂದ ಇಲ್ಲಿಗೆ ನಾನು ಮಾಡ್ಕೊಂಡು ಬಂದಿದ್ದನ್ನು ನಾನು ಬಿಡಲ್ಲ ಅಂತ ನಾನು ಹಠ ತೊಟ್ಟು ನಿಂತಿದ್ದಕ್ಕೆ ಅವಳಿಗೆ ಪ್ರತಿಫಲ ಸಿಕ್ತು ಅನ್ನೋದಕ್ಕೋಸ್ಕರ ಅವ್ರಿಗೆ ಖುಷಿ. ಇಲ್ಲಮ್ಮ ನೀನು ಮತ್ತೆ ಮಾಡು, ಮಾಡ್ಕೊಂಡು ಹೋಗು, ಏನಾಯಿತು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಈಗ ಆ್ಯಕ್ಚುಲಿ ನಿನ್ನೆನೇ ಇಬ್ಬರೂ ಸೇರಿ ಅದನ್ನು ರಿವೀಲ್ ಮಾಡೋಣ ಈ ನ್ಯೂಸ್ನ ಅಂತ ಇತ್ತು. ನಿನ್ನೆ ಸಾಧ್ಯ ಆಗಲಿಲ್ಲ.
ಸಾಕು ಸಾಕಾದಂಗೆ ಆಗಿತ್ತು. ಊರಿಗೂ ಕೂಡ ಹೋಗಿ ಬಂದ್ವಿ. ಊರಿಗೆ ಹೋಗಿ ಬಂದು ಅಲ್ಲೇ ಊಟ ಮಾಡಿ ಮುಗಿಸ್ಕೊಂಡು ಬಂದು ಮತ್ತೆ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಅಷ್ಟರಲ್ಲಿ ಮಳೆ ಬೇರೆ ಶುರು ಆಗಿಬಿಟ್ಟಿತ್ತು. ನಾವು ಜಸ್ಟ್ ಊರಲ್ಲಿ ಎಂಟ್ರಿ ಆಗೋಕ್ಕೆ ಮಳೆ ಶುರು ಆಗಿಬಿಡ್ತು, ಫುಲ್ಲು ಚಳಿ ಅನ್ನೋ ಥರ. ಅದಕ್ಕೋಸ್ಕರ ಮತ್ತೆ ಮನೆಗೆ ಬಂದು ಮನೆ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚೋದು ಅದೆಲ್ಲ ಮಾಡೋದಿತ್ತಲ್ವ, ಅದರಲ್ಲಿನೇ ಸಾಕು ಸಾಕಾಗೋಯ್ತು. ಚಳಿ ಬಂತು ಅಂದರೆ ನನ್ನಿಂದ ತಡ್ಕೊಳ್ಳೋಕ್ಕೆ ಆಗಲ್ಲ. ಸ್ವಲ್ಪ ಗಾಳಿ ಜೋರಿತ್ತು, ಫುಲ್ಲು ಕೋಲ್ಡ್ ಅನ್ನಿಸ್ತು ಅಂತಂದರೆ ಮುದುಡ್ಕೊಂಡು ಕೂತ್ಬಿಡ್ತೀನಿ, ಯಾವ ಕೆಲಸನೂ ಮಾಡೋಕ್ಕಾಗಲ್ಲ ನನ್ನಿಂದ. ಅದಕ್ಕೋಸ್ಕರ ಆ ಥರ ಕೂತ್ಬಿಟ್ಟೆ. ನಿನ್ನೆ ಯಾವುದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಿನ್ನೆ ನೈಟೇ ಹೇಳಿದರು ನನಗೆ ಮಾಡೋಣ ಅಂತ, ಆಗಲಿಲ್ಲ ನನಗೆ. ಅದಕ್ಕೋಸ್ಕರ ಇವತ್ತು ಮಾಡೋಣ ಅಂದ್ಕೊಂಡ್ವಿ, ಅವರು ಫುಲ್ ಬ್ಯುಸಿ. ಅದಕ್ಕೆ ಕೇಳಿದೆ ನಾನು ಏನು ಮಾಡೋಣ ಅಂತ. ಇಲ್ಲ, ನೀನು ವೀಡಿಯೋ ಮಾಡ್ಕೊಂಡು ರಿವೀಲ್ ಮಾಡ್ಕೊಂಬಿಡು. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಆದಷ್ಟು ಡೈಲಿ ಡೈಲಿ ಅಪ್ಡೇಟೆಡ್ ಆಗಿ ವೀಡಿಯೋಸ್ನ ಮಾಡಿ ಹಾಕಿಬಿಡು, ಯಾಕೆ ಡಿಲೇ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಮತ್ತು ಅವರು ಹೊರಗಡೆ ಹೋಗಿದ್ದಾರೆ, ಇನ್ನೂ ಕೆಲಸ ಜಾಸ್ತಿ ಇದೆ ಇವತ್ತಿನ ದಿನಗಳಲ್ಲಿ. ಇವತ್ತಿನ ದಿನಕ್ಕೆ ಪ್ಲ್ಯಾನ್ ಜಾಸ್ತಿ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಅವೆಲ್ಲ ಮುಗೀಲಿ ಅಂತ ಅಂದ್ಕೊಂಡಿದ್ದೀವಿ. ಹಬ್ಬದ ಶಾಪಿಂಗ್ ಆಗಬೇಕಲ್ವ ಇನ್ನು, ಸೊ ಹೊರಗಡೆ ಹೋಗಿ ಬರೋ ಕೆಲಸ ಭಾಳ ಇದೆ. ಅದಕ್ಕೆ ನೀನು ಇದನ್ನು ಕೂಡ ಫ್ರೀ ಇದ್ದರೆ ಮಾಡ್ಕೊಂಬಿಡು ಅಂದರು. ಮಕ್ಕಳು ಬೇರೆ ಇಲ್ಲ, ಮಕ್ಕಳು ಅಜ್ಜಿ ಮನೆಗೆ ಹೋಗಿದ್ದಾರೆ. ಆ ಅಜ್ಜಿ ಮನೆಗೆ ಹೋಗಿ ಊಟ ಅಪ್ಪಾಜಿಗೆ ನಮ್ಮ ತಮ್ಮನಿಗೆ ಊಟ ಕೊಟ್ಟು ಬರ್ರಿ ಅಂತಂದರೆ ಇವ್ರು ಅಲ್ಲೇ ಊಟ ಮುಗಿಸ್ಕೊಂಡು ಬರೋ ಇದರಲ್ಲಿದ್ದಾರೆ ಇವರು. ಸೊ ಹೋಗಿದ್ದಾರೆ. ಅದಕ್ಕೆ ಫ್ರೀ ಇದ್ದಾಗೆ ಮಾಡ್ಕೊಳ್ಬೇಕಿಲ್ಲ ಅಂತಂದರೆ ಅವರು ಇದ್ದಾರೆ ಅಂತ ರೀಸನ್ ಇಟ್ಕೊಂಡೆ ನಾನು ವೀಡಿಯೋಸ್ನ ಆದಷ್ಟು ಮಾಡೋಕ್ಕಾಗೋದಿಲ್ಲ. ಅದ್ರ ಬದಲಾಗಿ ಮಾಡಿಬಿಡೋಣ ಅಂತ. ಅದ್ರ ಜೊತೆಗೆ ನಾನು ವೀಡಿಯೋ ಯಾವಾಗ ಮಾಡಬೇಕಂತ ಅಂದರೂ ಮಕ್ಕಳಿದ್ರೆ ಮಾಡೋಕ್ಕಾಗಲ್ಲ, ಇಲ್ಲ ವಿಡಿಯೋ ಮಾಡ್ತಾ ಇರಬೇಕು ಅಂತ ಮಾಡ್ತಾ ಇರುವಾಗ ಯಾವುದಾದ್ರೂ ಫೋನ್ ಬಂದುಬಿಡೋದು. ಫುಲ್ಲು ಆ್ಯಕ್ಚುಲಿ ಇಂಪಾರ್ಟೆಂಟ್ ಇರುತ್ತೆ ನಿಜ ಫೋನ್ ಬರೋದು, ಬಟ್ ನಾನು ವಿಡಿಯೋ ಇಟ್ಟಾಗೇ ಫೋನ್ ಬಂದು ಆ ವಿಡಿಯೋ ಅರ್ಧಕ್ಕಾಗ್ಬಿಡೋದು. ಸೊ ಅದರಿಂದ ಭಾಳ ಬೇಜಾರಾಗ್ಬಿಡೋದು. ಅದಕ್ಕೋಸ್ಕರ ಇವಾಗ ಏನು ಮಾಡ್ತಾ ಇದ್ದೀನಿ, ನಮ್ಮ ಯಜಮಾನ್ರು ಸುಮ್ಮನೆ ಅದಕ್ಕೋಸ್ಕರ ಯಾಕೆ ಪದೇ ಪದೇ ಮಾಡಿಕೊಂಡು ನೀನು ಟೈಮ್ ವೇಸ್ಟ್ ಮಾಡ್ಕೋತೀಯ, ಅದ್ರ ಬದಲು ಒಂದು 5-10 ನಿಮಿಷ ಏನೂ ಆಗಲ್ಲ, ಏರೋಪ್ಲೇನ್ ಮೋಡ್ ಹಾಕ್ಕೊಂಬಿಡು, ವಿಡಿಯೋ ಮಾಡು ಅಂತ ಹೇಳಿದರು. ಅದಕ್ಕೆ ಮಾಡ್ಕೊಳ್ತಿದ್ದೀನಿ ಅದು ಕೂಡ. ಸೊ ಇಷ್ಟು ಇವತ್ತು ನನ್ನ ಒಂದು ಪೇಮೆಂಟ್ ಬಂದಿರೋದನ್ನು ರಿವೀಲ್ ಮಾಡಿದ್ದೀನಿ. ಸಾರಿ, ಇನ್ನೂ ಒಂದು ಹೇಳಬೇಕು ಅಂತಂದರೆ ಈ ಪೇಮೆಂಟು ಯಾವ ಚಾನಲ್ದು ಅಂತ ಹೇಳಿಲ್ಲ ನಿಮಗೆ. ಇರೋದು ಎರಡು ಚಾನಲ್ ಅಲ್ವಾ, ಸೊ ಎರಡು ಚಾನಲಲ್ಲಿ ಇದು ಹಳೆ ಚಾನಲ್ದು ಪೇಮೆಂಟು ಸಿಕ್ಕಿರೋದು ನನಗೆ. ಇನ್ನೂ ಹೊಸ ಚಾನಲ್ದು ಇನ್ನೂ ಪೇಮೆಂಟ್ ಆಗಿಲ್ಲ, ಮಾನಿಟೈಸೇಷನ್ ಆನ್ ಆಗಿದೆ, ಇನ್ನೂ $10 ಆಗಿಲ್ಲ. ಸೊ $10 ಅಂದರೆ $100 ಆಗಿದ ನಂತರ ಮಾತ್ರ ಸಿಗೋದು. ಸೊ ನಾವೇನು ಮಾಡಿದ್ದೀವಿ ಅಂದರೆ ಎರಡು ಚಾನಲ್ನು ಕೂಡ ಒಟ್ಟಿಗೆ ಬರೋ ಥರ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಎರಡು ಚಾನಲ್ದು ಸೇರಿನೇ ನಮಗೆ ಅಮೌಂಟ್ ಬರೋದು. ಅಲ್ಲಿದು $100 ಅಂದರೆ $96 ಹಳೆ ಚಾನಲ್ದು, ಈ ಒಂದು ಚಾನಲ್ದು $6 ಆಗಿತ್ತು. ಎರಡು ಸೇರಿಬಿಟ್ಟು $100 ಆ್ಯಡ್ ಆಗಿ ಎರಡು ಸೇರಿ ನಮಗೆ ಬಂದಿದೆ. ಸೊ ಈಗಲೂ ಕೂಡ ನೆಕ್ಸ್ಟು ನಮಗೆ ಬಂದರೂ ಕೂಡ ಎರಡು ಚಾನಲ್ದು ಆ್ಯಡ್ ಆಗಿಯೇ ಬರುತ್ತೆ. ಸೊ ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇದೊಂದು ನ್ಯೂಸ್ನ ನಿಮಗೆ ರಿವೀಲ್ ಮಾಡೋದಿತ್ತು. ಸೊ ಅದಕ್ಕೋಸ್ಕರ ಈಗ ಪೇಮೆಂಟ್ ಬಂದಿದೆ ಅಂದರೆ ಇನ್ನೊಂದು ಸ್ವಲ್ಪ ಜವಾಬ್ದಾರಿ ಸಿಕ್ಕಾಗಾಯಿತು, ಜವಾಬ್ದಾರಿ ಜಾಸ್ತಿ ಆದಾಗಾಯಿತು. ಪ್ರತಿದಿನ ನಾವು ವಿಡಿಯೋ ಹಾಕಿದರೆ ಮಾತ್ರ ನಮಗೂ ಕೂಡ ಸಕ್ಸಸ್ ಅನ್ನೋದು, ಹಾಗೆ ಈ ಒಂದು ಪೇಮೆಂಟ್ ಅನ್ನೋದು ಕೂಡ ಸಿಗೋದಲ್ವಾ. ಅದಕ್ಕೋಸ್ಕರ ಜವಾಬ್ದಾರಿ ಜಾಸ್ತಿ ಆಗಿದೆ. ಇನ್ಮೇಲೆ ಸರಿಯಾಗಿ ವಿಡಿಯೋ ಹಾಕಬೇಕು ಅನ್ನೋದು ಕೂಡ ಬಂದಿದೆ, ಗೊತ್ತಾಗಿದೆ. ನಾವು ಬರೀ ಪೇಮೆಂಟ್ ತೊಗೊಳ್ಬೇಕು ಅಷ್ಟೇ ಅಂತ ಇಂಟೆನ್ಷನ್ ಇಲ್ಲ, ಅದ್ರ ಜೊತೆಗೂ ಕೂಡ ನೀವೆಲ್ಲರೂ ಕೂಡ ಕಾಯ್ತಿರ್ತೀವಿ ಅಂತ ಕೂಡ ಕಮೆಂಟ್ಸ್ ಹಾಕ್ತೀರಿ ಆ್ಯಂಡ್ ಫೋನ್ ಮಾಡಿ ಹೇಳ್ತಾ ಇದ್ದೀರಿ, ಅದು ಕೂಡ ಖುಷಿ ಕೊಡುತ್ತೆ. ಅದು ಈ ಪೇಮೆಂಟ್ಗಿಂತ ಹೆಚ್ಚಿಂದ ಖುಷಿಯನ್ನು ಕೊಟ್ಟಿರೋದು ನನಗೆ. ಒಂದು ಕಮೆಂಟ್ ಬಂದಿರುವಾಗ ಆಗಿರ್ಬೋದು, ನೀವು ಒಂದು ನಮಗೆ ಸಪೋರ್ಟಿವ್ ಆಗಿ ಈ ಥರ ಮಾತಾಡಿದಾಗ ಆಗಿರ್ಬೋದು, ಖುಷಿ ಕೊಡುತ್ತೆ. ಅದಕ್ಕೋಸ್ಕರ ಇನ್ನು ನೆಕ್ಸ್ಟ್ ಇವತ್ತಿನ ಲಾಗ್ ಏನೇ ಇರುತ್ತೆ ಅದನ್ನು ನಾನು ನೆಕ್ಸ್ಟ್ ವೀಡಿಯೋಗಳ ಜೊತೆ ಆ್ಯಡ್ ಮಾಡ್ಕೋತೀನಿ. ಬಟ್ ಈಗ ಇದು ಒಂದು ಪೇಮೆಂಟ್ನ ರಿವೀಲ್ ಮಾಡಿರೋದೇನಿದೆ ಕಂಪ್ಲೀಟ್ ಒಂದು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿಕ್ಕೆ ಹೇಳಿ. ಅದರಿಂದ ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಸಪೋರ್ಟ್ ಸಿಕ್ಕಾಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಾಗಿತ್ತು ಖುಷಿ ವಿಚಾರವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಅದಕ್ಕೋಸ್ಕರ ಆ್ಯಕ್ಚುಲಿ ಫಸ್ಟು ಯಜಮಾನ್ರು ಈಗ ಅರ್ನಿಂಗ್ಸ್ ಆಗಿರೋದನ್ನು ಶೇರ್ ಮಾಡೋದಾ ಬೇಡ ಅಂತ ಹೇಳ್ತಾಯಿದ್ರು. ಶೇರ್ ಮಾಡೋದು ಬೇಡ ಅಂತಲೇ ಅವ್ರ ಒಪಿನಿಯನ್ ಆಗಿತ್ತು. ಅದಾಗಿದ ನಂತರ ಇಲ್ಲ, ಯಾಕೆ ಶೇರ್ ಮಾಡದೇ ಇರೋದು, ಶೇರ್ ಮಾಡಲೇಬೇಕು, ಒಂದಲ್ಲ ಒಂದಿನ ಪೇಮೆಂಟ್ ನಾವು ತೊಗೊಂಡಿರೋದೇ ನಿಜ ಅಲ್ವಾ, ಅದಕ್ಕೋಸ್ಕರ ಮಾಡೋಣ ಅಂತಲೇ ಹೇಳಿದರು. ಅದಕ್ಕೆ ರಿವೀಲ್ ಮಾಡಿದ್ದೀನಿ, ಖುಷಿ ಇದೆ. ಇನ್ನೂ ಇನ್ನೂ ಹೆಚ್ಚಿನ ಸಪೋರ್ಟ್ ನಿಮ್ಮ ಜೊತೆ ನೀವು ನನಗೆ ಕೊಡ್ತೀರಿ ಅಂತ ಕೂಡ ಹೋಪ್ಸ್ ಇದೆ. ದಯವಿಟ್ಟು ದಯವಿಟ್ಟು ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ ಥರ ಸಾಧ್ಯವಾದರೆ ನಾನು ವೀಡಿಯೋಸ್ನ ಹಾಕ್ತೀನಿ. ನಮಗೇನಪ್ಪ ಅಂತಂದರೆ ಜಾಸ್ತಿ ಟ್ಯಾಲೆಂಟ್ ಅನ್ನೋ ಥರ ಅಂದರೆ ಈ ಸಿಂಗಿಂಗಲ್ಲಿ ಆಗಿರ್ಬೋದು, ಡಾನ್ಸಿಂಗಲ್ಲಿ ಆಗಿರ್ಬೋದು, ರೀಲ್ಸ್ ಮಾಡೋದ್ರಲ್ಲಿ ಆಗಿರ್ಬೋದು, ಅಷ್ಟೊಂದು ಇಲ್ಲ ಆ್ಯಕ್ಟಿಂಗಲ್ಲಿ ಈ ಥರ. ಆ ಥರ ಇದ್ದಿದ್ದರೆ ಡೈಲಿ ಒಂದೊಂದು ರೀಲ್ಸ್ ಥರನೋ ಅಥವಾ ಡೈಲಿ ಒಂದೊಂದು ಯಾವುದಾದ್ರೂ ಆ್ಯಕ್ಟಿಂಗ್ ಥರನೋ ಏನೋ ಒಂದು ಮಾಡಿಕೊಂಡು ರೀಲ್ಸ್ ಜಾಸ್ತಿ ಹಾಕಿ ಮಾಡ್ಕೊಳ್ಬೋದಿತ್ತು. ಬಟ್ ಆ ಥರದಲ್ಲಿ ನನಗೂ ಜಾಸ್ತಿ ಇಲ್ಲ, ಯಜಮಾನ್ರ ಹತ್ರ ಇದೆ ಆ ಟ್ಯಾಲೆಂಟು, ಬಟ್ ಅವ್ರಿಗೆ ಮಾಡಲಿಕ್ಕೆ ಟೈಮ್ ಇಲ್ಲ, ಅದು ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಇಂಟ್ರೆಸ್ಟ್ ಕೂಡ ಇಲ್ಲ. ಬಟ್ ಮನೆಯಲ್ಲಿ ಮಾಡ್ತಿರ್ತಾರೆ ಎಲ್ಲದೂ ಕೂಡ. ಅದಕ್ಕೋಸ್ಕರ ಆ್ಯಕ್ಚುಲಿ ಇಷ್ಟ ಇಲ್ಲದನ್ನು ಮಾಡೋದು ಬೇಡ ಅಂತ ಅಷ್ಟೇ. ಆಗಿಯೇ ಡೈಲಿ ವಿಡಿಯೋಸ್ ಇರಬೇಕು ಅಂತ ನಮ್ಮದು ಅಷ್ಟೇ. ತುಂಬ ಜೆನ್ಯೂನ್ ಆಗಿ ಇರಬೇಕು, ಜೆನ್ಯೂನ್ ಆಗಿಯೇ ಜನರ ಮುಂದೆ ನಾವು ತೋರಿಸ್ಕೊಡ್ಬೇಕು ಅಷ್ಟೇ ಅಂತ ಅಂದ್ಕೊಳ್ತೀವಿ. ನಮ್ಮಿಂದ ಒಂದು ಒಳ್ಳೆ ಮೆಸೇಜ್ ನಿಮಗೆ ಸಿಕ್ಕಿರಬೇಕು ಅನ್ನೋದು, ಅದಕ್ಕೋಸ್ಕರ ನಾವು ಸುಮ್ಮನೆ ರೀಲ್ಸ್ ಹಾಕೋದು, ಸುಮ್ಮನೆ ಸಿಕ್ಕ ಸಿಕ್ಕಾಗೆ ವಿಡಿಯೋಸ್ ಹಾಕೋದು ಬೇಡ ಅಂತ ಹಾಕಲ್ಲ. ಏನಾದರೂ ವಿಶೇಷ ಇದ್ದರೆ ಮಾತ್ರ ವಿಡಿಯೋಸ್ನ ಹಾಕ್ತಾ ಇರ್ತೀವಿ. ಅದಕ್ಕೋಸ್ಕರ ಸಪೋರ್ಟ್ ಮಾಡಿ, ವ್ಯೂಸ್ನ ಇನ್ನು ಮುಂದೆ ಜಾಸ್ತಿ ಜಾಸ್ತಿ ಸಿಗೋ ಹಾಗೆ ಮಾಡಿ. ಅದು ಕೂಡ ನಿಮ್ಮ ಕೈಯಲ್ಲೇ ಇರೋದು. ನೀವಿಲ್ಲದೆ ನಾವು ಯಾವತ್ತೂ ಕೂಡ ಬೆಳೆಯೋಕ್ಕಾಗೋದಿಲ್ಲ. ನೀವು ಇಷ್ಟು ಸಪೋರ್ಟ್ ಮಾಡಿದರೆ ಮಾತ್ರ ನಾವು ಕೂಡ ಪೇಮೆಂಟು ತೊಗೊಳ್ತೀವಿ, ಹಾಗೆ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳಿತೀವಿ ಅಷ್ಟೇ. ಇವತ್ತು ನನಗೆ ಹಳೆ ಚಾನಲ್ಗೆ 5K subscribers ಇದ್ದಾರೆ ಆ್ಯಂಡ್ ಈ ಒಂದು ಹೊಸ ಚಾನಲ್ಗೆ 3K subscribers ಇದ್ದಾರೆ. ಎಷ್ಟು ಚೆನ್ನಾಗಿ ಗಳಿಸಿದ್ದೀವಿ ಅನ್ನೋದೇ ಒಂದು ಖುಷಿ. ಸೊ ಇನ್ನೂ ಇನ್ನೂ ಹೆಚ್ಚಿನ ಒಂದು ಜನರನ್ನ ಗಳಿಸ್ಬೇಕು, ನಿಮ್ಮ ಎಲ್ಲ ಪ್ರೀತಿ ವಿಶ್ವಾಸನ ಪಡ್ಕೊಳ್ಬೇಕು ಅಂತ ಆಸೆ ಇದೆ. ಅದಕ್ಕೋಸ್ಕರ ಹೆಚ್ಚು ಹೆಚ್ಚು ರೀತಿಯಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದನ್ನೇ ನಾನು ಜಾಸ್ತಿ ಹೇಳಿರೋದು ಇವತ್ತಿನ ವಿಡಿಯೋನಲ್ಲಿ. ಯಾಕೆ ಅಂತಂದರೆ ನಮಗೆ ಬೇಕಿರೋದೇ ನಿಮ್ಮೆಲ್ಲರ ಒಂದು ಸಪೋರ್ಟ್, ಅದಕ್ಕೋಸ್ಕರನೇ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Until then take care, thanks for watching, bye bye.